ತುಂಬಾ ದಿನದ ಮುಂದೆ ನಡೆದ ಕತೆ. ಒಂದು ದಟ್ಟವಾದ ಕಾಡಲ್ಲಿ ಒಂದು ಮರದ ಕೊಂಬಿನ ಮೇಲೆ ಒಂದು ಗೂಡಿತ್ತು. ಅದ್ರಲ್ಲಿ ಹಂಸದ ಕುಟುಂಬ ಜೀವಿಸ್ತಿತ್ತು. ಅವ್ರಿಗೆ ಒಂದ್ ಮಗು ಕೂಡ ಇತ್ತು. ಅದು ಹುಟ್ಟಿದ್ದಂಗ್ಲೇ ಕಪ್ಪಗುಟ್ಟಿರುತ್ತೆ. ಅದು ಬೆಳೀತಿದ್ದಂಗ್ಲೇ ಅವ್ರ ಅಪ್ಪ ಅಮ್ಮ ಇಬ್ರು ಅದನ್ನ ಸುಮ್ನೆ ಬೈಯೋದು ಶುರು ಮಾಡ್ಬಿಡ್ತಾರೆ.
ಇಲ್ ನೋಡು, ಎಷ್ಟು ಕಪ್ಪು ಇವನು. ನಮ್ಮ ಪ್ರಜಾತಿಲಂತೂ ಯಾರೂ ಕಪ್ಪಿಲ್ಲ, ಮತ್ತೆ ಇವನ್ ಹೇಗಾದ?
ಹೌದು ರೀ, ಸರಿಯಾಗೇ ಹೇಳಿದ್ರಿ. ನೋಡ್ರಿ, ಈ ತರ ಕಪ್ಪಗ್ ಬಂದು ಹುಟ್ಟಿದೆ ಈ ಮಗು. ಇದ್ರಿಂದ ನಾನು ಮುಖ ತೋರ್ಸಕ್ಕಾಗ್ತಿಲ್ಲ ಆಚೆಯಲ್ಲಿ. ಒಂದ್ ವೇಳೆ ನಮಗೂ ಸುಂದರವಾದ ಮಗು ಹುಟ್ಟಿದ್ರೆ ನಮಗೂ ಮಾನ ಮರ್ಯಾದೆ ಉಳಿತಿತ್ತು. ಇದೇ ತರ ದಿನ ಕಳೀತಾ ಹೋಗ್ತು. ಮತ್ತೆ ಆ ದಿನಾನೇ ಬಂದ್ಬಿಡ್ತು, ಈ ಹಂಸಗಳು ಒಂದು ಸುಂದರವಾದ ಮಗುನ ನೋಡೋ ದಿನ. ಅವರಿಬ್ಬರಿಗೆ ತುಂಬಾ ಸುಂದರವಾದ ಒಂದು ಮಗು ಹುಟ್ಟತ್ತೆ. ಆ ಮಗು ಅವ್ರ ಅಪ್ಪ ಅಮ್ಮ ತರನೇ ತುಂಬಾ ಸುಂದರವಾಗಿರುತ್ತೆ.
ಇದು ನೋಡು, ಇದನ್ನು ಹೇಳ್ತಾರೆ ಹಂಸ ಅಂತ. ಮತ್ತ ಕಪ್ಪನ್ ನೋಡು, ನೋಡಿ ಯಾರಿಗಾದ್ರೂ ಡೌಟ್ ಆಗುತ್ತೆ ಹಂಸನ ಅಂತ.
ಹಾ ರೀ, ನೀವ್ಯಾಕ್ ಚಿಂತೆ ಮಾಡ್ತೀರಾ? ಇವಾಗ ಈ ಮಗು ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ನಮ್ ಪ್ರೀತಿ ವಿಶ್ವಾಸ ಎಲ್ಲ ನಾವ್ ಈ ಮಗುಗೆ ತೋರ್ಸೋಣ.
ಅಮ್ಮ ಅಪ್ಪ, ನೀವು ಯಾಕೆ ನಂಗೆ ಟಾಂಟ್ ಕೊಡ್ತಾ ಇರ್ತೀರಾ? ನಾನು ಕಪ್ಪಾದ್ರೆ ಅದು ನನ್ ತಪ್ಪಾ?
ಬಾಯ್ ಮುಚ್ಚು, ನಿನ್ನಿಂದಾನೇ ನಮ್ ಮಾನ ಮರ್ಯಾದೆ ಹೋಗಿದೆ. ನಿನ್ನ ಮಗು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಕಪ್ಪ ಹಂಸ ಪಾಪ ಬೇಜಾರಾಗಿ ಅಲ್ಲಿಂದ ಎಗರ್ಕೊಂಡ್ ಹೋಗ್ಬಿಡುತ್ತೆ. ಒಂದಿನ ಆ ಕಾಡಿನ ರಾಜ ಆದ ಗಿಳಿ ಎಲ್ಲಾ ಪಕ್ಷಿಗಳಿಗೆ ಟ್ರೀಟ್ ಇಡುತ್ತೆ. ಅಲ್ಲಿಗೆ ಎಲ್ಲಾ ಪಕ್ಷಿಗಳು ಅವರ ಮಕ್ಕಳ ಜೊತೆ ಬರ್ತವೆ.
ಅರೇ, ಈ ಕಪ್ಪು ಹಂಸದ ಅಪ್ಪ ಅಮ್ಮನ ಮೇಲೆ ನೋಡಿ, ಒಂದು ಬೆಳ್ಳಗಿದೆ ಮತ್ತೆ ಹನ್ನೊಂದು ಎಷ್ಟು ಕಪ್ಪಾಗಿದೆ, ನೋಡೋಕೆ ಆಗಲ್ಲ.
ಆಗ ಆ ಗಿಣಿ ರಾಜ ಅಲ್ಲಿಗೆ ಬಂದು ಕಪ್ಪು ಹಂಸವನ್ನ ನೋಡಿ,
ಇದು ಎಷ್ಟು ಕಪ್ಪಾಗಿದೆ! ಇದಂತೂ ನಿಮ್ಮ ಹಂಸ ಜಾತಿಗೆ ಕಳಂಕ ಆಗಿರ್ಬೇಕು. ಇಷ್ಟರ ತನಕ ನಾನು ಕಪ್ಪು ಹಂಸನ ನೋಡಿದ್ದೇ ಇಲ್ಲ.
ಹಾ ರಾಜು, ನಮ್ಮ ಪ್ರಜಾತಿ ಎಲ್ರೂ ಸುಂದರವಾಗಿದ್ದಾರೆ, ಎಲ್ರಿಗೂ ಇಷ್ಟ ಆಗುತ್ತೆ.
ಪಾಪ ಅದು ಎಲ್ಲರ ಮಾತು ಕೇಳಿ ತುಂಬಾನೇ ಬೇಜಾರಾಗುತ್ತೆ.
ನಾನು ಕಪ್ಪು ಹಂಸ ಆದ್ರೆ ಏನಾಯ್ತು? ಅದು ಏನು ಎಲ್ಲ ಪಕ್ಷಿನೂ ಒಂದೇ ರೀತಿ ಇರ್ಬೇಕಾ? ನನ್ನ ದೃಷ್ಟಿಲಿ ನಾನು ತುಂಬಾ ಚೆನ್ನಾಗಿದ್ದೀನಿ.
ಏ ಹುಡುಗ, ಜಾಸ್ತಿ ಮಾತಾಡಬೇಡ. ಒಂದಂತೂ ನೀನ್ ಕಪ್ಪು, ಅದ್ರ ಮೇಲೆ ಮಾತಾಡೋಕ್ ಮರ್ಯಾದೆನೂ ಇಲ್ಲ. ನಿಂಗಿಲ್ ಮಾತಾಡಕ್ ಹಕ್ಕು ಇಲ್ಲ, ಗೊತ್ತಾಯ್ತಾ?
ಕ್ಷಮಿಸ್ಬಿಡಿ ಮಹಾರಾಜ, ಈ ಹಂಸ ಅಂತೂ ನಮ್ಮ ಮರ್ಯಾದೆನ ತೆಗ್ದಾಕಾಗಿದೆ. ನಾ ಬರ್ತೀನಿ.
ಮತ್ತೆ ಅವ್ರ ಕುಟುಂಬ ಎಲ್ಲರೂ ಸೇರಿ ಅವ್ರ ಮನೆಗೆ ಹೋಗ್ಬಿಡ್ತಾರೆ. ನಿನ್ನನ್ ಮಾನ ಮರ್ಯಾದೆ ತೆಗೆದಿಯಲ್ವೇ ದುಷ್ಟಿ, ನಿನ್ನಿಂದ ಎಲ್ಲ ಜಾಗದಲ್ಲೂ ಮಾನ ಮರ್ಯಾದೆ ಹೋಗ್ತಿದೆ.
ಹಾ, ನನ್ ಮರ್ಯಾದೆ ತೆಗ್ದಾಕಿದ್ಯಾ ನೀನು?
ಮತ್ತೆ ಚಿಕ್ಕ ಮಗನಿಗೆ ಹೀಗಂತಾರೆ,
ಅರೇ, ನಿನ್ ತಮ್ಮನ್ ನೋಡು, ಎಷ್ಟ್ ಚೆನ್ನಾಗಿದ್ದಾನೆ. ಇವನ ಸುಂದರತೆಯಿಂದ ನಮಗೆ ಮರ್ಯಾದೆ ಜಾಸ್ತಿ ಆಗುತ್ತೆ. ನಿನ್ನ ನೋಡಿದ್ರೆ ನಾಲ್ಕು ಜಾಸ್ತಿ ಹೇಳ್ತಾರೆ. ಇದ್ರಲ್ಲಿ ನಂದೇನ್ ತಪ್ಪು? ನಾನ್ ಕಪ್ಪಿದ್ದೀನಂತ? ಇದಂತೂ ದೇವ್ರು ಕೊಟ್ಟಿದ್ದು. ನಾನು ನಿಮ್ ಮಗ ಅಲ್ವಾ? ಚಿಕ್ಕವ ನನ್ನಕ್ಕಿಂತ ಚಂದ ಇದ್ರೆ ಅದ್ರಲ್ಲಿ ಏನ್ ವ್ಯತ್ಯಾಸ ಇದೆ? ರಕ್ತ ಅಂತೂ ಒಂದೇ ಅಲ್ವಾ?
ನೋಡು ನೋಡು ಹೆಂಗ್ ಮಾತಾಡ್ತೆ ಅಂತ. ಹಿಂಗೆ ಕಪ್ಪಗೆ ನೀಚವಾಗಿದ್ರೂನು ಮಾತು ಕಮ್ಮಿ ಇಲ್ಲ.
ಹಾ ಹಾ, ಇವನನ್ನ ಮನೆಯಿಂದ ತೆಗಿಯೋಣ. ಅದ್ರಿಂದ ನಮ್ ಮರ್ಯಾದೆ ಆದ್ರೂ ಹೋಗಲ್ಲ. ಆ ಮರ್ಯಾದೆ ಹೋಗೋದು ಇದರಿಂದ ಆಗೋದು ಇಲ್ಲ.
ನೀನ್ ಇಲ್ಲಿಂದ ಹೋದ್ರೆ ನಮ್ಗೇನು ನಷ್ಟ ಇಲ್ಲ, ಇನ್ನೂ ಒಳ್ಳೇದೇ ಆಗತ್ತೆ. ಹೋಗು, ಫಸ್ಟ್ ಇಲ್ಲಿಂದ ಹೋಗ್ಬಿಡು, ನಮ್ಗೆ ಒಳ್ಳೇದೇ ಆಗುತ್ತೆ. ಜನರು ನಮ್ಮನ್ ನೋಡಿ ಚುಡಾಯಿಸೋದು ನಿಲ್ಲಿಸ್ತಾರೆ, ಕಪ್ಪ ಹಂಸದ ಅಪ್ಪ ಅಮ್ಮ ಅಂತ.
ನನ್ನನ್ನು ತೆಗೆಯೋದು ಏನು ಅಗತ್ಯ ಇಲ್ಲ. ನೀವು ನಾನೇ ಮನೆ ಬಿಟ್ಟು ಹೋಗ್ತೀನಿ. ಇಂಥ ಪರಿವಾರದ ಜೊತೆ ನಂಗೂ ಇರಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾನೇ ಹೊರಟೋಗ್ತೀನಿ ಈಗ.
ಮತ್ತೆ ಆ ಕಪ್ಪು ಹಂಸ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಬೇರೆ ಕಾಡಿಗೋಗಿ ಅಲ್ಲಿ ಅದು ಜೀವಿಸ್ತಿರುತ್ತೆ. ಅವರ ಅಪ್ಪ ಅಮ್ಮ ಇರುವ ಒಂದು ಕಾಡಲ್ಲಿ ಒಂದು ಬೆಕ್ಕು ಬರುತ್ತೆ. ಅದು ಆ ಕಾಡಲ್ಲಿರುವ ಒಂದೊಂದು ಪಕ್ಷಿಗಳನ್ನ ತಿಂದ್ಬಿಡ್ತಾ ಇತ್ತು. ಕಪ್ಪು ಹಂಸದ ಅಮ್ಮ ಮಾತ್ರ ಮಿಕ್ಕಿತ್ತು. ಮತ್ತೆ ಆ ಕಾಡಲ್ಲಿರುವ ಬೇರೆ ಪಕ್ಷಿಗಳಿಗೆ ಈ ಮಾತು ತಿಳಿತು. ಏ ಕಪ್ಪು ಹಂಸ, ನಿಮ್ ಕಾಡಲ್ಲಿ ಒಂದ್ ಬೆಕ್ ಬಂದಿದ್ಯಂತೆ, ನಿಂಗ್ ಗೊತ್ತಾಯ್ತಾ? ಎಲ್ಲಾ ಪಕ್ಷಿಗಳನ್ನ ಕೊಂದು ತಿಂದ್ಬಿಟ್ಟಿದ್ಯಂತೆ, ಸ್ವಲ್ಪ ಪಕ್ಷಿಗಳು ಮಾತ್ರ ಮಿಕ್ಕಿದೆ.
ನಿಜ ಹೇಳ್ತಾ ಇದ್ದೀಯಾ? ಇಂತಹ ಕಷ್ಟದ ಸಮಯದಲ್ಲಿ ನಾನು ನನ್ನ ಪರಿವಾರದ ಜೊತೆ ಇರಬೇಕು.
ಕಪ್ಪು ಹಂಸ ಎಗುರ್ಕೊಂಡು ಅವ್ರ ಅಮ್ಮ ಹತ್ರ ಹೋಗಿ ಸೇರುತ್ತೆ.
ಅಮ್ಮ, ಟೆನ್ಷನ್ ಮಾಡಬೇಡಿ, ನಾನು ಇನ್ನೂ ಇದ್ದೀನಿ. ನಾನು ನಿಮಗೆ ಏನಾಗಕ್ ಬಿಡಲ್ಲ, ನಾನು ನೋಡ್ಕೊಳ್ತೀನಿ.
ಮಗು, ನಿಮ್ಮಪ್ಪ ಮತ್ತೆ ತಮ್ಮನ್ನ ಆ ಬೆಕ್ಕು ಸಾಯಿಸ್ಬಿಡ್ತು ಹಂಗಂತೇಳಿ ಅದು ಅಳಕ್ ಶುರು ಮಾಡುತ್ತೆ. ಅದನ್ ಕೇಳಿ ಕಪ್ಪು ಹಂಸ ಅಮ್ಮನ್ನ ಹೋಗಿ ಹಪ್ಕೊಳ್ಳುತ್ತೆ.
ಚಿಂತೆ ಮಾಡಬೇಡಿ ಅಮ್ಮ, ನಿಮ್ಮ ಮತ್ತೊಬ್ಬ ಮಗ ಇದಾನಲ್ವಾ, ನಾನು ನಿಮ್ಮನ್ನು ಕರ್ಕೊಂಡೋಗ್ತೀನಿ ನನ್ನ ಜೊತೆ. ನಾವೀ ಕಾಡನ್ನ ಬಿಟ್ಟು ಮತ್ತೊಂದು ಕಾಡಿಗೆ ಹೋಗೋಣ. ನಾನಲ್ಲಿ ನನ್ನ ಚಿಕ್ಕ ಮನೆ ಮಾಡಿದ್ದೀನಿ.
ಕಪ್ಪು ಹಂಸ ಅವ್ರ ಅಮ್ಮನ ಅಲ್ಲಿಂದ ಕರ್ಕೊಂಡೋಗ್ತಿರುತ್ತೆ. ಅದೇ ಸಮಯದಲ್ಲಿ ಆ ಬೆಕ್ಕು ಅಲ್ಲಿಗ್ ಬರುತ್ತೆ. ಹಾ ಹಾ, ನಾನ್ ಅನ್ಕೊಂಡೆ ಒಂದೇ ಹಂಸ ಮಿಕ್ಕಿದೆ ಅಂತ. ನೋಡ್ತಿದ್ರೆ ಒಂದ್ ಹಂಸ ತಗೊಂಡ್ರೆ ಇನ್ನೊಂದ್ ಹಂಸ ಫ್ರೀ ಅನ್ಸುತ್ತೆ.
ಏಯ್ ಬೆಕ್ಕಿ, ನನ್ನ ಅಮ್ಮನಿಗೇನಾದ್ರೂ ಮಾಡಿದ್ರೆ ನೋಡು ಮತ್ತೆ.
ಹೌದಾ? ಹಾಗಾದ್ರೆ ಮೊದಲು ನಾನು ನಿನ್ನನ್ನೇ ತಿಂತೀನಿ. ಮತ್ತೆ ಆ ಬೆಕ್ಕು ಅವ್ರ ಹತ್ರ ಹೋಗಕ್ ಶುರು ಮಾಡುತ್ತೆ. ಅದೇ ಸಮಯದಲ್ಲಿ ಕಪ್ಪು ಹಂಸದ ಸ್ನೇಹಿತರು ಅಲ್ಲಿಗ್ ಬರ್ತಾರೆ. ಹದ್ದು, ಚಿಂಕಿ ಪಕ್ಷಿ ಅವ್ರೆಲ್ಲಾರೂ ಸೇರಿ ಆ ಬೆಕ್ಕನ್ನ ಬಾಯಲ್ಲೇ ಒಡೆಯೋಕ್ ಶುರು ಮಾಡ್ಬಿಡ್ತಾರೆ.
ಏ ಬೆಕ್ಕೆ, ಇವತ್ತು ನಿಂಗೆ ಕೆಟ್ಟ ಕೆಲಸಗಳಿಗೆ ತಿನ್ನಕ್ ಸಿಗ್ತಿದೆ.
ನನ್ನನ್ ಬಿಟ್ಬಿಡಿ, ನನ್ನನ್ ದಯವಿಟ್ಟು ಬಿಟ್ಬಿಡಿ, ಇನ್ಮೇಲೆ ನಾನು ಯಾರನ್ನೂ ಸಾಯಿಸಲ್ಲ. ಯಾರೂ ಆ ಬೆಕ್ನ ಕ್ಷಮ್ಸಕ್ ರೆಡಿ ಇಲ್ಲ. ಸ್ವಲ್ಪತ್ತಾದ್ಮೇಲೆ ಆ ಬೆಕ್ಕು ಸತ್ತೋಗ್ಬಿಡುತ್ತೆ. ಕಪ್ಪು ಹಂಸ ಅವನ್ ಜೊತೆನೆ ಅಮ್ಮನ್ನ ಬೇರೆ ಕಾಡಿಗೆ ಕರ್ಕೊಂಡ್ ಹೋಗುತ್ತೆ ಮತ್ತೆ ಅವನ್ ಜೊತೆನೆ ಇಟ್ಕೋತಾನೆ. ಅಮ್ಮನ್ಗೆ ಏನು ಕಡಿಮೆ ಇಲ್ದೆ ನೋಡ್ಕೋತಾನೆ. ಅವ್ರಮ್ಮನ್ಗೆ ಅವಳು ಮಾಡಿರೋ ತಪ್ಪು ತಿಳಿದ್ ಬರುತ್ತೆ. ಮಗು, ನನ್ನ ಕ್ಷಮ್ಸು. ನಾನು ನಿನ್ನನ್ನ ಯಾವಾಗ್ಲೂ ಬೈತಿದ್ದೆ, ಭೇದ ಭಾವನ ನಾನು ನೋಡ್ತಿದ್ದೆ, ಪ್ರೀತಿನೇ ತೋರ್ಸಿಲ್ಲ. ನಿನ್ನ ಕಪ್ಪು ಬಣ್ಣ ಮಾತ್ರ ನೋಡ್ದೆ, ನಿನ್ನೊಳ್ಳೆ ಮನಸ್ಸು ನೋಡಿಲ್ಲ. ಒಂದ್ ವೇಳೆ ಇವತ್ ನೀನಿಲ್ಲ ಅಂದ್ರೆ ನಾನು ಸತ್ತೋಗ್ತಿದ್ದೆ. ನನ್ನನ್ ಯಾರೂ ಕಾಪಾಡೋರೇ ಇರ್ತಿರ್ಲಿಲ್ಲ.
ಏನಿಲ್ಲ ಅಮ್ಮ, ಎಲ್ಲರೂ ತಪ್ಪು ಮಾಡ್ತಾರೆ. ನಿಮಗೀಗ ಅದರ ಅರಿವಾಯ್ತಲ್ಲ, ಅಷ್ಟು ಸಾಕಮ್ಮ. ನೀವು ಬದಲಾದ್ರಲ್ವಾ? ಬಣ್ಣಗಳನ್ನ ಯಾರು ನೋಡಬಾರ್ದು ಅಂತ, ಎಲ್ಲರೂ ಒಂದೇ ಲೆಕ್ಕ.
ಕಪ್ಪು ಹಂಸ ಮತ್ತೆ ಅವನ ಅಮ್ಮ ಇಬ್ರು ಸೇರಿ ತುಂಬಾ ಸಂತೋಷವಾಗಿ ಜೀವಿಸ್ತಾರೆ.